ಪ್ರತಿ ಜಿಲ್ಲೆಗೂ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅನ್ನೋಂಥ ಪ್ರ ವಿಚಾರವನ್ನು ನಿರ್ಣಯವನ್ನು ಮಾಡಿದ್ದೇನೆ ಅನ್ನೋಂಥದ್ದನ್ನು ಒಪ್ಕೊಂಡಿದ್ದಾರೆ.
ಹೌದೌದು, ಅದೆಲ್ಲ
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಎರಡು ಮೆಡಿಕಲ್ ಕಾಲೇಜ್ಗಳಿವೆ, ಒಂದು ಬಿ ಎಲ್ ಡಿ ಮತ್ತು ಒಂದು ಅಲ್ ಅಮೀನ್.
ಕಲಬುರಗಿ.
ಆದರೆ ಬಡವ ಮಕ್ಕಳಿಗೆ ವೈದ್ಯಕೀಯ ಒಂದು ಶಿಕ್ಷಣಕ್ಕಾಗಿ ಬಡವರು, ದೀನದಲಿತರು, ಹಿಂದುಳಿದ ವರ್ಗದ ಜನರಿಗೆ ಅನುಕೂಲ ಆಗಲಿಕ್ಕೆ ಸನ್ಮಾನ್ಯ ಅಧ್ಯಕ್ಷರು, ಇವತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಒಂದು ನೂರ ನಲವತ್ತೊಂಬತ್ತು ಎಕರೆ ಒಂದು ದೊಡ್ಡ ಆಸ್ತಿ ಇದೆ. ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಒಂದು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಇಷ್ಟು ಏನೋ ಜಮೀನಿಲ್ಲ. ಈಗಾಗಲೇ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಪೇಷಂಟ್ ಬಂದು ಹೋಗ್ತಾರೆ. ಮತ್ತು ಇಡೀ ರಾಷ್ಟ್ರ ಮಟ್ಟದಲ್ಲೇ ನಮ್ಮ ಡಿಸ್ಟಿಕ್ ಹಾಸ್ಪಿಟಲು ರಾಷ್ಟ್ರ ಮಟ್ಟದ ಅನೇಕ ಉನ್ನತ ಏನು ಪ್ರಶಸ್ತಿಗಳನ್ನು ಪಡೆದಂಥ ಒಂದು ಹೆಮ್ಮೆ ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಗಿದೆ. ಐದು ಲಕ್ಷ ಜನಸಂಖ್ಯೆ ಇದೆ. ಬಾಗಲಕೋಟೆ, ಬೆಳಗಾವಿ ಗಡಿ ಭಾಗದವರು ಇಲ್ಲಿ ನಮ್ಮಲ್ಲಿ ಬರ್ತಾರೆ. ಒಂದು ವೈದ್ಯಕೀಯ ಒಂದು ಕಾಲೇಜ್ ಆಗಲಿಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳಿದೆ. ಎಮ್ ಆರ್ ಐ ಸ್ಕ್ಯಾನಿಂಗ್ ಇದೆ, ಸೂಪರ್ ಸ್ಪೆಷಾಲಿಟಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಕಟ್ಟಡ ಇದೆ, ಪಂಚಕರ್ಮ ಪ್ರಕೃತಿ ಚಿಕಿತ್ಸಾಲಯ, ಆರುನೂರ ಎಪ್ಪತ್ತು ಬೆಡ್ಡು, ತಾಯಿ ಮಕ್ಕಳ ಒಂದೂರ ಐವತ್ತು ಬೆಡ್ಡಿನ ಆಸ್ಪತ್ರೆ, ಟ್ರೋಮಾ ಸೆಂಟರ್ ಅರವತ್ತು ಬೆಡ್ಡಿಂದು, ಎಮರ್ಜೆನ್ಸಿ ಘಟಕ, ಆಕ್ಸಿಜನ್ ಪ್ಲ್ಯಾಂಟು, ತುರ್ತು ಅಪಘಾತ ಘಟಕ, B S C nursing college, ಈ ಎಲ್ಲ ಸೌಲಭ್ಯ ಹೊಂದಿದಂಥ ಈ ಒಂದು ನಮ್ಮ ಸರ್ಕಾರದ ಏನು ಇದು ಇದೆ ಆಸ್ಪತ್ರೆಗೆ.
ಅಯ್ಯೋ, Okay,
ಮಾನ್ಯ ಸಚಿವರಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ನಮಗೂ ಸಹ ಸರ್ಕಾರದ ಒಂದು ಮೆಡಿಕಲ್ ಕಾಲೇಜನ್ನು ವಿಜಯಪುರ ಜಿಲ್ಲೆ ಕೊಡಬೇಕಂತೇಳಿ ಅವರಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ.
ಓಕೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರದ ಸದುದ್ದೇಶ ಪ್ರತಿ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಮಾಡಬೇಕನ್ನೋದು ಒಂದು ಹಿನ್ನೆಲೆಯನ್ನೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಸರ್ಕಾರಿ ಮೆಡಿಕಲ್ ಕಾಲೇಜುಗಳಾಗಲಿಕ್ಕೆ ಸಾಧ್ಯ ಆಗಿದೆ. ಈಗ ಮಾನ್ಯ ಬಸನಗೌಡ ಪಾಟೀಲ್ ಅವರು ಹೇಳಿರ್ತಕ್ಕಂಥದ್ದು, ಬಿಜಾಪುರ ಜಿಲ್ಲೆಯಲ್ಲಿ ನಾವು ಏನು ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇನ್ನೂ ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿ ನಾವು ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಮಾನ್ಯ ಅಧ್ಯಕ್ಷರೇ. ಈ ವರ್ಷ ನಾವು ಬಜೆಟ್ನಲ್ಲಿ ಬಾಗಲಕೋಟೆ ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ ಸರ್ಕಾರದ ವತಿಯಿಂದ. ಮತ್ತು ಕನಕಪುರದನ್ನು ಕೂಡ ನಮ್ಮದು ಕಮಿಟ್ಮೆಂಟ್ ಇದೆ ಕಳೆದ ಬಜೆಟ್ನಲ್ಲಿ. ಮಿಕ್ಕಿದ ಏಳು ಜಿಲ್ಲೆಗಳಲ್ಲಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಇದು ನನ್ನ ನಿರ್ಣಯ ಅಲ್ಲ, ಹಿಂದಿನ ಸರ್ಕಾರದಲ್ಲೇ ನಿರ್ಣಯ ಮಾಡಿ ಅದಕ್ಕೆ ಐಡೆಕ್ ಅಂತಕ್ಕಂಥ ಸಂಸ್ಥೆಗೆ ಪಿ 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 ಮಾಡೆಲಲ್ಲಿ ಯಾವ ರೀತಿಯಾಗಿ ನೀವು ಇದಕ್ಕೆ ಒಂದು ಒಡಂಬಡಿಕೆ ಮುಖಾಂತರ ಅಂದರೆ ಸರ್ಕಾರಕ್ಕೂ ಅನುಕೂಲ ಆಗಬೇಕು. ಮೊನ್ನೆ ಬಸನಗೌಡರು ಹೇಳಿದಾಗೆ ಆ ಸ್ಟ್ರಕ್ಚರ್ ಏನಿದೆಯಲ್ಲ, ಏನಂದ್ರೆ ನಮಗೆ ಗೌರ್ಮೆಂಟ್ ಸೀಟು ಬರಬೇಕು, ಕನ್ಸೆಷನಲ್ ಸೀಟು ಇರಬೇಕು, ಸರ್ಕಾರಕ್ಕೆ ಹೆಚ್ಚಿನ ಹೊಣೆನೂ ಆಗಬಾರ್ದು ಅನ್ನೋ ಒಂದು ಹಿತದೃಷ್ಟಿಯಿಂದ ಏಳು ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಹಿಂದೆ ಹಿಂದಿನ ಸರ್ಕಾರ ಅವ್ರ ಐಡಿಯಾಕ್ಕೆ ಕೊಟ್ಟಿದ್ರು. ಅದೆಲ್ಲ ಈ ಪ್ರಪೋಸಲ್ ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡೋದಕ್ಕೆ ಮತ್ತು ಕೋಲಾರದಲ್ಲಿ ನಾವು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ, ಈ ವರ್ಷ ಕೋಲಾರದಲ್ಲಿ ನಾವು ಪಿ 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 ಮಾಡೆಲಲ್ಲಿ ಮಾಡ್ತೀವಿ ಅಂತ. ಹಾಗಾಗಿ ಆ, ಮಾನ್ಯ ಸದಸ್ಯರ ಒಂದು ಬೇಡಿಕೆನೂ ಕೂಡ ಇರೋದ್ರಿಂದ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ ಎಲ್ಲ ರೀತಿಯ ನಮಗೆ ಅನುಕೂಲಗಳಿರೋ ಹಿನ್ನೆಲೆಯಲ್ಲಿ ಪಿ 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 ಮಾದರಿಯಲ್ಲಿ ಐಡೆಕ್ ಅವರು ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಪಿ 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 ಮಾದರಿಯಲ್ಲಿ ನಾವು ಬಿಜಾಪುರ ಮತ್ತೆ ಕೋಲಾರ ಮತ್ತೆ ತುಮಕೂರು ಈ ಮೂರು ಜಿಲ್ಲೆಗಳಲ್ಲಿ ಈಗ ಒಂದು ಪ್ರಪೋಸಲ್ ಅನ್ನು ತರಿಸಿದ್ದೀನಿ. ಇನ್ನೂ ನಾಲ್ಕು ಜಿಲ್ಲೆಗಳಿವೆ. ಅದಕ್ಕೆ ಮೊದಲ ಹಂತದಲ್ಲಿ ಈ ಮೂರು ಜಿಲ್ಲೆಗಳನ್ನ ನಾವು ಪಿ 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 ಮಾದರಿಯಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ ಇದೆ. ಅದು ಬರ್ತಕ್ಕಂಥ ದಿನಗಳಲ್ಲಿ ಅದಕ್ಕೆಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದೀವಿ. ಅದೊಂದು ಪ್ರೊಸೆಸ್ ಇದೆ, ಅದನ್ನು ಮಾಡ್ತಾ ಇದೀವಿ ಮನೆ ಅಧ್ಯಕ್ಷ.
Araga Jnanendra.
ಅದೇ ಅಧ್ಯಕ್ಷರು, ಒಂದೇ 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 ಪ್ರಶ್ನೆ, ಇದು ಉಪ ಪ್ರಶ್ನೆ. ಮಾನ್ಯ ಸಚಿವರು ಈಗಾಗಲೇ ಈ ಸದನದಲ್ಲಿ ಸ್ಪಷ್ಟವಾದಂಥ ಭರವಸೆ ಕೊಟ್ಟಿದ್ದಾರೆ, ನಾವು ವಿಜಯಪುರದಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾಡ್ತಾರೆ ಅಂತ.
ಸರ್ಕಾರಿ ಎಲ್ಲ ಪಿ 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 ಮಾಡೆಲ್
ಆ ಪಿ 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 ಮಾಡಲ್ ಆ ಪಿ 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 ಮಾಡೆಲ್ದಲ್ಲಿ ಇವತ್ತು ಒಪ್ಕೊಂಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಓಕೆ
ಅದ್ರ ಜೊತೆಗೆ ಈ ಪಿ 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 ಮಾಡೆಲ್ದಲ್ಲಿ ಏನು ಮಾಡ್ತಾ ಇದ್ದೀರಲ್ಲ, ನೀವು ಟೆಂಡರ್ ಕರೆದ್ರೆ ನಾವು ಅದರ ಪಾರ್ಟಿಸಿಪೇಟ್ ಮಾಡ್ತೀವಿ, ನಾವು ಐದ್ನೂರು ಕೋಟಿ ಹಾಕ್ಲಿಕ್ಕೆ ಸಿದ್ಧ ಇದೀವಿ.
ಮಾ ಕೊಡ್ತೀವಿ ಕರಿತೀವಿ.
ಮತ್ತು ಇನ್ನೊಬ್ರು ಎಂ ಬಿ ಪಾಟೀಲ್ ಅದಾರ, ಯಾರು ಮಾಡಲಿ, ಆದ್ರೆ ಒಂದು ಸರ್ಕಾರಿ ಒಂದು ಪಿ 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 ಮಾಡಲ್ ಕೊಟ್ರಂದ್ರೆ ಆದಷ್ಟು ಬೇಗನೆ ನೀವು ಅದನ್ನು ಕರೆ ಕೊಟ್ರಂದ್ರೆ ನಾವು ಸಿದ್ಧ, ಸದಾ ಸಿದ್ಧ ಇದೀವಿ ಅಂತೇಳಿ ನಿಮ್ಗೆ
ಓಕೆ
ಮಾನ್ಯ ಅಧ್ಯಕ್ಷರೇ, ಇದು ಪಿ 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 ಮಾಡೆಲ್ ಅಲ್ಲಿ ನಾವು ಟೆಂಡರ್ ಕರೆದೇ ಮಾಡ್ತೀವಿ.
ಹೇಳಿಕ್ ಬಯಸ್ತಾ ಇದ್ದೀವಿ.
ಡೈರೆಕ್ಟ್ ಆಗಿ ಯಾರಿಗೂ ಇಂಟ್ರೆಸ್ಟ್ ಮಾಡಕ್ ಹೋಗೋದಿಲ್ಲ.
ಆಯ್ತು, ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ.
ಯಾಕಂದ್ರೆ ನಾವು ಪಾರದರ್ಶಕತೆಯಲ್ಲಿ ನಮ್ಗೆ ವಿಶ್ವಾಸ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಟೆಂಡರ್ ಕರೆದು ಮಾಡ್ತೀವಿ. ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. It is an open tender, anybody can participate.
Okay, ಎಲ್ಲ ಗೊತ್ತಿದೆ ಅಲ್ಲ.
ಬೇಕಿದ್ರೆ ಅವ್ರು ಪ್ರೈವೇಟ್ ಮಾಡಕ್ ರೆಡಿ ಇದ್ರೆ ನಾವು ಅದಕ್ಕೂ ಸಹಕಾರ ಕೊಡಕ್ ರೆಡಿ ಇದೀವಿ ಅಂತ ಹೇಳಿದೀನಿ ಅವ್ರಿಗೆ ನಾನು ಪರ್ಸನಲಿ ಆಗ್ಲೇನೆ.
ಎಸ್,
ಒಂದ್ ಎರಡು ಸಲ ನಾನು ಭೇಟಿ ಆದಾಗ ಬಹಳ ಸಕಾರಾತ್ಮಕವಾಗಿ ನೀವು ಖಾಸಗಿ ಮಾಡ್ತಿದ್ರು ಬೆಂಬಲ ಕೊಡ್ತೀವಿ, ಇದ್ರಾಗ ಏನು ರಾಜಕೀಯ ಅದು ಮಾಡೋದಿಲ್ಲ ಅಂತ ಹೇಳಿದ್ದಾರೆ.
ಆಯ್ತು.
ಅವರಿಗೆ ನಾನು ವಿಜಯಪುರ ಜಿಲ್ಲೆಯ ಜನತೆ ಪರವಾಗಿ ಹೃದಯಪೂರ್ವಕ ಆದಂತ ಧನ್ಯವಾದ ಸಲ್ಲಿಸ್ತೇನೆ.
ಅರಗ ಓಕೆ, ಅರಗ ಜ್ಞಾನೇಂದ್ರ, ರಮೇಶ್ ಬಂಡಿಸಿದ್ದೇಗೌಡ, ಎ ಸಿ ಶ್ರೀನಿವಾಸ್.